4, 3, 2, 1, 1, 1.
ಕಾರ್ಯಕ್ರಮನ ಹೇಗೆ ಬಳಸ್ಕೋಬೇಕು, ಅದರಲ್ಲಿ ಬರ್ತಕ್ಕಂಥ ಪ್ರಾಬ್ಲಮ್ಸ್ ಏನಾದರೂ ಹೇಗೆ ಸಾಲ್ವ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊಂಡಾಗ ಅವರಲ್ಲಿ ಆಗಮಿಸಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮವನ್ನ ದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಶಾಲಾ ಶಿಕ್ಷಕ ವೃಂದದವರಿಗೂ ತಾವು ಮಾಹಿತಿಯನ್ನ ನೀಡಬೇಕು ಅಂತ ರೂಪೇಶ್ ಅವರನ್ನ ನಾನು ಮನವಿ ಮಾಡ್ತಾ ಇದ್ದೀನಿ.
ಇಲ್ಲಿ ನೆರೆದಿರೋಂಥ ಎಲ್ಲ ಗಣ್ಯರಿಗೂ, ಮಹಿಳೆಯರು ಹಾಗೂ ಶಿಕ್ಷಕ ವೃಂದದವರಿಗೆ ಎಲ್ಲರಿಗೂ ನಾನು ಸಂಕ್ಷಿಪ್ತವಾಗಿ ಈಗ ಗ್ಯಾಸ್ ಉಪಯೋಗಗಳ ಸೇಫ್ಟಿ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೋಡಿ, ಈ ಸ್ಟವ್, ಈ ಇನ್ಸ್ಟಲೇಷನ್ ಅಂತೀವಿ, ಈ ಗ್ಯಾಸ್ ಪೈಪು ಮತ್ತು ಸಿಲಿಂಡರು ಇದೇ ಥರ ಇರಬೇಕು. ಇದು ಯಾವುದೇ ಕಾರಣಕ್ಕೂ ಪೈಪನ್ನ ಮುಚ್ಚಿ ಹೋಗೋ ಥರ ಇಡಬಾರ್ದು, ಕಾಣಿಸ್ಬೇಕದು. ಲೀಕೇಜ್ ಆದರೆ, ಏನನ್ನ ಗ್ಯಾಸನ್ನ ಲೀಕೇಜ್ ಆದಾಗ ಅದರದ್ದು ವಾಸನೆ ಬರೋದಾಗಲಿ ಇನ್ನೊಂದಾಗಲಿ ಎಲ್ಲ ಗೊತ್ತಾಗುತ್ತೆ. ನಂತರ ಸಿಲಿಂಡರ್ನ ಯಾವುದೇ ರೀತಿಯಲ್ಲಿ ಈಗ ಹೊಸ ಮನೆಗಳಲ್ಲಿ ಕಬೋರ್ಡಲ್ಲಿ ಇಡೋದು ಆ ಥರ ಎಲ್ಲ ಮಾಡ್ತಾರೆ, ಆ ಥರ ಮಾಡಬಾರ್ದು. ಸಿಲಿಂಡರ್ ಕೆಳಗಡೆ ರಂಧ್ರಗಳಿದ್ದಾವೆ ರಿಂಗಿಗೆ. ಯಾಕಿದೆ ಅಂದರೆ ಹವಾ ಒಳಗಡೆ ಹೋದಾಗ ಅದು ಫರ್ಮೆಂಟೇಷನ್ ಆಗಿ ಗ್ಯಾಸ್ ಆಚೆ ಬರುತ್ತೆ. ಆದ್ದರಿಂದ ಗಾಳಿ ಆಡೋ ಥರ ಇಟ್ಟಿರಬೇಕು. ಗ್ಯಾಸ್ಗೆ ಯಾವುದೇ ವಿಧವಾದಂಥ ಕಲರ್ ಇಲ್ಲ, ಸ್ಮೆಲ್ ಇರಲ್ಲ, ವಾಸನೆ ಇರಲ್ಲ, ಹಾಗೂ ಅದು ಲಿಕ್ವಿಡ್ಡು ಅಲ್ಲ, ಗ್ಯಾಸು ಅಲ್ಲ. ಮತ್ತು ಸಿಲಿಂಡರ್ ಒಳಗಡೆ ಇರುವಾಗ ಅದು ಮೈನಸ್ ಡಿಗ್ರಿನಲ್ಲಿ ಇರುತ್ತೆ. ಆದ್ದರಿಂದ ಅದಕ್ಕೆ ಮಿಥೈಲ್ ಮರ್ಕ್ಯಾಪ್ಟೈನ್ ಅಂತ ಒಂದು ಕೆಮಿಕಲನ್ನು ಸೇರಿಸ್ತಾರೆ. ಆ ಕೆಮಿಕಲಿಂದ ನಿಮಗೆ ತುಂಬ ದುರ್ವಾಸನೆ ಬರುತ್ತೆ, ತುಂಬಾ ದುರ್ವಾಸನೆ ಬರುತ್ತೆ. ಅದರಿಂದ ನಮ್ಗೆ ಗೊತ್ತಾಗುತ್ತೆ ಗ್ಯಾಸ್ ಲೀಕ್ ಆಗ್ತಾ ಇದೆ ಅಂತ. ಅದನ್ನು ನಾವು ಇಂಡಿಯನ್ ಆಯಿಲ್ ಅಂದರೆ ನಮ್ಮ ಸರ್ಕಾರಿ ವತಿಯಿಂದ ಯಾವುದೇ ಕಂಪ್ನಿ ಇದೆ ಅವರೆಲ್ಲರೂ ಅದನ್ನು ಆ್ಯಡ್ ಮಾಡ್ತಾರೆ. ಆ್ಯಡ್ ಮಾಡೋದ್ರಿಂದನೇ ನಮ್ಗೆ ಅದು ಗೊತ್ತಾಗುತ್ತೆ. ತದನಂತರ ಇಲ್ಲಿ ನಾವು ಒಂದು ವಹಿಸಬೇಕು ಅಂತ ಫಸ್ಟಿಗೆ ಇಲ್ಲಿ ಒಂದಿಬ್ರು ಮೂರು ಮಹಿಳೆಯರಿದ್ದಾರೆ. ಗ್ಯಾಸ್ ಅಂಟಿಸ್ಬೇಕಿದ್ರೆ ಏನು ಮಾಡ್ಬೇಕಮ್ಮ ಅವರೇ? ಗ್ಯಾಸ್ನ ಅಂಟಿಸ್ಬೇಕಿದ್ರೆ ಏನು ಮಾಡಬೇಕು? ಏನು ಸುರಕ್ಷತಾ ಒಂದು ಇದನ್ನು ತಗೋಬೇಕು ಸರ್? ರೆಗ್ಯುಲೇಟರ್ ಆನ್, ಓಕೆ. ನಂತರ ಲೈಟ್ರು. ಫಸ್ಟು ಸಿಲಿಂಡರ್ನ ರೆಗ್ಯುಲೇಟರ್ನ ಆನ್ ಮಾಡ್ಕೊಂಡ ನಂತರ ಕೈಯಲ್ಲಿ ಬೆಂಕಿ ಪಟ್ಟಣ ಇಟ್ಕೋಬೇಕು ಅಥವಾ ಲೈಟ್ ಇಟ್ಕೋಬೇಕು. ಯಾಕೆ ಅಂತಂದರೆ ನಾವು ಗ್ಯಾಸ್ ಆನ್ ಮಾಡಿದ ನಂತರ ಎಲ್ಲ ಕಡೆ ಹುಡುಕಿದಾಗ ಗ್ಯಾಸ್ ಅಕ್ಯುಮುಲೇಟ್ ಆಗಿರುತ್ತೆ, ನಮಗೆ ಮಕ್ಕು ಕೊಡಿಯೋದು ಅಥವಾ ದುರಂತ ಆಗುವಂಥ ಸಮಯ ಸಂಭವತೆ ಜಾಸ್ತಿ ಇರುತ್ತೆ. ಆದ್ದರಿಂದ ಫಸ್ಟು ಕೈಯಲ್ಲಿ ಇಟ್ಕೊಂಡ ನಂತರನೇ ಬೇರೆ ಕೆಲಸನ ಮಾಡಬೇಕು. ಆಗ ಈ ಈ ಕಡೆಯಲ್ಲಿ ಇಲ್ಲಿ ನಾವು ತೋರಿಸಿದ್ದೀವಿ, ಈ ಒಳಗಡೆ ಇಡಬಾರ್ದು, ಕಿಟಕಿ ಪಕ್ಕದಲ್ಲಿ ಸ್ಟವ್ ಇಡಬಾರ್ದು, ಹಾಲು ಏನಾದರೂ ಇಟ್ಟಾಗ ಉಕ್ಕಿದ್ರೆ ಆರೋಗುತ್ತೆ. ಎಲ್ಲರೂ ಒಂದೇ ಸತಿ ಕುತ್ಕೊಂಡು ತಿನ್ನಬೇಕು. ಗ್ಯಾಸಿಗೆ ನಿಮಗೆ ಸರಿದು ಬರುತ್ತೆ. ಒಂದೊಂದು ಸತಿ ಬಯಸ್ತಾ ಒಂದೊಂದು ಸತಿ ಒಬ್ಬೊಬ್ರು ಬಂದಾಗೆಲ್ಲ ಬಯಸಿದ್ರೆ ಜಾಸ್ತಿ ಖರ್ಚಾಗುತ್ತೆ. ಒಂದ್ಸತಿ ಬಾಯ್ಲ್ ಪಾಯಿಂಟಿಗೆ ಬಂದ ಮೇಲೆ ಸಿಲಿಂಡರ್ ಇದು ಯಾವುದೇ ಒಂದು ವಸ್ತುನ ಅದನ್ನ ಸಿಮ್ ಮಾಡಬೇಕು. ನೀವು ಒಂದ್ಸತಿ ಬಾಯ್ಲ್ ಪಾಯಿಂಟ್ ಬಂದ ಮೇಲೆ ಅದಷ್ಟೇನೆ, ಅದು ಮತ್ತೆ ಇನ್ನೂ ಬೈಯಲ್ಲ. ಒಂದು ಬಾಯ್ಲ್ ಪಾಯಿಂಟ್ ಅದಷ್ಟೇನೆ, ಅದನ್ನ ನೀವು ಸಿಮ್ ಮಾಡಿದಾಗ್ಲೂ ಅದೇ ಇದರಲ್ಲಿ ಉರಿತಾ ಇರುತ್ತೆ. ಆದ್ರಿಂದ ಅದನ್ನು ಅಷ್ಟೇ ನಮಗೆ ಗ್ಯಾಸು ಸೇವ್ ಆಗುತ್ತೆ. ಮತ್ತೆ ನೀವು ಯಾವುದೇ ಒಂದು ಅಡುಗೆ ಮಾಡುವಾಗ ಮುಚ್ಚಳ ಮುಚ್ಚಿ ಅಡುಗೆ ಮಾಡುವಂಥ ಸಂಭವತೆ ಜಾಸ್ತಿ ಮಾಡಬೇಕು. ಯಾಕೆಂದ್ರೆ ಜಲ್ದಿ ಅದು ಬಿಸಿ ಆಗುತ್ತೆ, ನಮ್ಮ ಒಂದು ಅಡುಗೆ ಪ್ರಿಪೇರ್ ಆಗುತ್ತೆ. ಈಗ ಶಾಲೆಗಳಲ್ಲಿ ತುಂಬ ಜಾಗ್ರತೆ ವಹಿಸಬೇಕು. ಸಿಲಿಂಡರ್ನ ಮಿನಿಮಮ್ 6 ಅಡಿ ದೂರದಲ್ಲಿ ಉಪಯೋಗಿಸ್ಬೇಕು ಸ್ಟವ್ವಿಂದ. ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಅಡುಗೆ ಕೋಣೆಯಲ್ಲಿ ಬಿಡಬಾರ್ದು. ನಂತರ ಪಾತ್ರೆ ತೆಗೆಯುವಾಗ ಇಡೋವಾಗೆಲ್ಲ ಗ್ಲೌಸನ್ನು ಉಪಯೋಗಿಸ್ಬೇಕು. ಅಲ್ಲಿ ದೊಡ್ಡ ದೊಡ್ಡ ಲೈಟ್ರು ಅಥವಾ ಬೇರೆ ಈ ನಮ್ಮಲ್ಲಿ ಈಗ ಹೊಸದಾಗಿ ನಾವಲ್ಲಿ ಸ್ಟಾಲಲ್ಲಿ ಇಟ್ಟಿದ್ದೀವಿ, ಈ ಗ್ಯಾಸ್ ಕಂಪ್ನಿಗಳಿಂದಾನೇ ಈಗ ಫ್ಲೇಮ್ ಲೈಟರ್ ಅಂತ ಬಂದಿದೆ. ಕ್ಲಿಕ್ ಆನ್ ಇಲ್ಲ, ಫ್ಲೇಮ್ ಲೈಟರ್, ಅದನ್ನು ಉಪಯೋಗಿಸ್ಬೇಕು. ಅದರಲ್ಲಿ ಬೆಂಕಿ ಬರುತ್ತೆ, ಕ್ಲಿಕ್ ಆಗಲ್ಲ. ಸೊ ಅದರಿಂದ ತುಂಬಾ ಸುರಕ್ಷತೆಯಾಗಿ ಉಪಯೋಗಿಸ್ಬೋದು. ನಂತರ ಈ ಶಾಲೆಗಳಲ್ಲಿ ಈ ಬಿಸಿನೀರು ಇದೆ ಅಂತ ಹೇಳ್ಬಿಟ್ಟು ಇನ್ನೂ ಗ್ಯಾಸ್ ಇದೆ ಅಂತ ಬಿಸಿನೀರು ಒಳಗಡೆ ಎಲ್ಲ ಸಿಲಿಂಡರ್ ಇಡ್ತಾರೆ. ಆ ಥರ ದಯವಿಟ್ಟು ಮಾಡಲೇಬಾರ್ದು. ಅದು ಸ್ವೆಟ್ಟಿಂಗ್ ಆಗುತ್ತೆ ಸಿಲಿಂಡರು. ಅದು ನಾನು ಆಗ್ಲೇ ಹೇಳಿದೆ ನಿಮಗೆ, ಮೈನಸ್ ಡಿಗ್ರಿಗಳಿರುತ್ತೆ. -4 ಡಿಗ್ರಿನಲ್ಲಿ ನೀವು ಯಾವಾಗ ಮುಟ್ಟಿದಾಗ ನಿಮ್ಮ ಮನೇಲಿ ಗ್ಯಾಸ್ ನೋಡಿ, ಸಿಲಿಂಡರ್ ತಣ್ಣಗಿರುತ್ತೆ. ಯಾಕಿರುತ್ತೆ? -4 ಡಿಗ್ರಿನಲ್ಲಿ ಇರುತ್ತೆ ಅದು. ಆದ್ರಿಂದ ಅದ್ರ ಮೇಲೆ ಬೆಂಕಿ ಹಾಕೋದು, ಅದನ್ನ ಬಿಸಿನೀರಲ್ಲಿ ಇಡೋದು, ಇನ್ನೂ ಗ್ಯಾಸ್ ಬರುತ್ತೆ, ಅದೆಲ್ಲ ವೈಜ್ಞಾನಿಕವಾಗಿ ತಪ್ಪದು. ನಿಮ್ಮ ತಳದವರೆಗೂ ಗ್ಯಾಸ್ ಬರೋದಕ್ಕೆ ಏನು ತಂತ್ರ ಇದೆ ಅದನ್ನ ನಮ್ಮ ಸರ್ಕಾರಿ ಕಂಪ್ನಿ ಒಳ್ಳೆಯವರು ಅವರು ಮಾಡಿದ್ದಾರೆ. ಅದನ್ನ ಅದು ಪೂರ್ತಿ ಗ್ಯಾಸ್ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಯಾವುದೇ ಕಾರಣಕ್ಕೂ ಅದರಲ್ಲಿ ಉಳಿಯೋದಿಲ್ಲ. ನಂತರ ನೀವು ಬಹಳ ಸೇಫ್ಟಿಯಾಗಿ ಉಪಯೋಗಿಸ್ಕೋಬೇಕು. ಆ ಶಾಲೆಗಳೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಈ ಕುಕ್ಕರ್ನೆಲ್ಲ ಸರಿಯಾಗಿ ಇಟ್ಕೊಳ್ಳಲ್ಲ. ಮೊನ್ನೆ ಎಲ್ಲ ಬಹಳ ಕಡೆ ಬ್ಲಾಸ್ಟ್ ಆಗಿದೆ. ಹೀಗೆ ಮೊನ್ನೆ ತಾಲೂಕ್ ಪಂಚಾಯತಿನಲ್ಲಿ ನಿಮ್ಮ ಒಂದು ಯಾರು ಅಡುಗೆ ವೃಂದದವರು ಇದ್ರು ಅವ್ರಿಗೂ ಮೊನ್ನೆ ಟ್ರೈನಿಂಗ್ ಕೊಟ್ಟು ಬಂದೆ, ಯಾವ ಥರ ಮಾಡಬೇಕು, ಏನು ಸುರಕ್ಷಿತವಾಗಿ ಉಪಯೋಗಿಸ್ಬೇಕು ಹೇಗೆ ಅಂತೇಳಿ. ಆ ರೀತಿ ಅಲ್ಲಿ ಕುಕ್ಕರು, ಆಮೇಲೆ ಏಪ್ರಾನ್ ಇದೆ ನಮ್ಮಲ್ಲಿ. ಬಹಳಷ್ಟು ಜನಕ್ಕೆ ಆ ಏಪ್ರಾನ್ ಕೊಟ್ಟಿಲ್ಲ. ಅಲ್ಲಿ ನಿಮ್ಮ ಶಾಲೆ ವೃಂದದಲ್ಲಿ ಯಾರು ಅಡುಗೆ ವೃಂದವರಿದ್ದಾರೆ ಅವ್ರಿಗೆ ದಯವಿಟ್ಟು ಏಪ್ರಾನ್ನ ತೆಗೆಸ್ಕೊಡಿ. ಯಾಕೆಂದ್ರೆ ಅವರು ಈ ಕಾಟನ್ ಇಟ್ಕೊಳ್ಳಲ್ಲ, ಇನ್ನು ಯಾವುದೋ ಬೇರೆ ಥರ ಸೀರೆ ಉಟ್ಕೊಂಡಿದ್ರೆ ಅದು ಅಂಟಿದ್ರೆ ಪೂರ್ತಿ ಅಂಟೋಗುತ್ತೆ. ಮೊನ್ನೆ ಯಾವುದೋ ಒಂದು ಜಿಲ್ಲೆನಲ್ಲಾಗಿ ಆ ಯಮ್ಮ ಪೂರ್ತಿ ಸತ್ತೋಗಿದೆ. ಆ ಯಮ್ಮ ಇದು ತುಂಬ ಹುಷಾರಾಗಿ ಫಸ್ಟ್ ಸಿಲಿಂಡರ್ ಆಫ್, ಸುಟ್ಟೋಗಿದ್ರು ಸಿಲಿಂಡರ್ ಆಫ್ ಮಾಡಿದಾಳೆ. ಅದರಿಂದ ತುಂಬ ಒಂದು ಅನಾಹುತನ ಅವರು ತಡೆಗಟ್ಟಿದೆ. ದಯವಿಟ್ಟು ಏಪ್ರಾನ್ ಉಪಯೋಗಿಸ್ಬೇಕು. ಅವ್ರಿಗೆ ಹೇಳಿ ಗ್ಲೌಸು, ಏಪ್ರಾನು. ನಂತರ ಈ ಕುಕ್ಕರಲ್ಲಿ ಸರಿಯಾಗಿ ಆ ಒಳ್ಳೆ ಕುಕ್ಕರ್, ಕ್ವಾಲಿಟಿ ಇರೋ ಕುಕ್ಕರ್ ತಗೊಳ್ಳಲ್ಲ, HMಗೆ ಹೇಳಿ. ನಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿಕೊಡ್ತಾರೆ. ದಯವಿಟ್ಟು ಗ್ರಾಹಕರು ಅವ್ರು ತಪ್ಪಿದ್ರು ನೀವು ಕೇಳಿ ಮಾಡಿಸ್ಕೋಬೇಕು ಅಂತ ವಿನಂತಿ ಮಾಡ್ತೀವಿ. ನಂತರ ಈಗ ಆನ್ಲೈನ್ ಬುಕ್ಕಿಂಗ್ ಇದೆ, ವಾಟ್ಸಪ್ ಬುಕ್ಕಿಂಗ್ ಇದೆ, ನಿಮಗೆ ಎಲ್ಲ ಥರ ಇದೆ ಈಗ. ದಯವಿಟ್ಟು 24 ಗಂಟೆ 365 ದಿವಸ ವಾಟ್ಸಪ್ ಬುಕ್ಕಿಂಗ್ ಮಾಡ್ಬೋದು, ಆನ್ಲೈನ್ ಮಾಡ್ಬೋದು, ಮತ್ತು ಮಿಸ್ಡ್ ಕಾಲ್ ಬುಕ್ಕಿಂಗ್ ಕೂಡ ಇದೆ. ಭಾಳ ಜನಕ್ಕೆ ಮಿಸ್ಡ್ ಕಾಲ್ ಬುಕ್ಕಿಂಗ್ ಗೊತ್ತಿಲ್ಲ. ದಯವಿಟ್ಟು ಬುಕ್ಕಿಂಗ್ ನಂಬರಲ್ಲಿ ಅದರಲ್ಲಿ ಸೀಲ್ ಹಾಕಿ ಕೊಟ್ಟಿದ್ದೀವಿ ಗ್ರಾಹಕರಿಗೆ. ದಯವಿಟ್ಟು ಆ ಮಿಸ್ಡ್ ಕಾಲ್ ಕೊಟ್ಟರೆ ಸಾಕು, ನೀವು ಮತ್ತೆ ಒಂದು ಒತ್ತಿ ಎರಡು ಒತ್ತಿ ಆ ಥರ ಏನೂ ಇಲ್ಲ. ನೀವು ಕರೆಕ್ಟಾಗಿದ್ದರೆ ಅದನ್ನೇ ಒತ್ತಿ ಮಾಡ್ಬೋದು. ತಂದಿದ್ದೀವಿ, ಮುಂದೆ ಸ್ಟಾಲಲ್ಲಿದೆ. ಅದು nano cut, nano technology cylinder. ಅದು ನಿಮಗೆ ಅದು ಎಷ್ಟು ಗ್ಯಾಸ್ ಇದೆ ಅಂತ ಗೊತ್ತಾಗುತ್ತೆ. ಈಗ ಬಂದಿರೋ ಮೆಟಲ್ ಸಿಲಿಂಡರ್ ಆದರೆ ಬ್ಲಾಸ್ಟ್ ಆಗೋ ಸಾಧ್ಯತೆ ಇತ್ತು. ಈ ಸಿಲಿಂಡರಲ್ಲಿ ಬ್ಲಾಸ್ಟ್ ಆಗಲ್ಲ. ಆ ಥರ ಏನಾರು ಗ್ಯಾಸ್ ಲೀಕ್ ಆದರೆ ಉರಿದು ಅಲ್ಲೇ ಆಫ್ ಆಗುತ್ತೆ. ಭಾಳಷ್ಟು ಅನಾಹುತ ಆಗೋದನ್ನು ತಡೆಗಟ್ಬೋದು. ದಯವಿಟ್ಟು ಅದನ್ನು ನೀವು ಉಪಯೋಗಿಸ್ಕೋಬೇಕು ಅಂತ ಕೊಳ್ತೀವಿ. ನಂತರ ಈಗ FTL ಅಂತ ಬಂದಿದೆ, 5 kg ಮತ್ತು 2 kg cylinder. ಅದು ಫ್ರೀ ಟ್ರೇಡ್ LPG ಅಂತ. ಯಾವುದೇ ವಿಧವಾದಂಥ ನಮಗೆ ದಾಖಲೆ ಕೊಡಬೇಕಾಗಿಲ್ಲ, ಬರೀ ಒಂದು ಎಲೆಕ್ಷನ್ ಕಾರ್ಡ್ ಕೊಟ್ಟರೆ ಸಾಕು. ಅದ್ರ ಮೇಲೇ ನಿಮಗೆಲ್ಲ ಗ್ಯಾಸನ್ನು ಕೊಡ್ತೀವಿ. ಗೀಸರು ಇನ್ನೊಂದಕ್ಕೆಲ್ಲ ಉಪಯೋಗ. ಇಷ್ಟು ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ರಿಗೂ ನಾನು ವಂದಿಸುತ್ತಾ ನಮಸ್ಕಾರ.